ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವಾದ್ಯಂತ ನವಕಾರ ಮಹಾಮಂತ್ರದ ಏಕಕಾಲಕ್ಕೆ ಪಠಣದಲ್ಲಿ ಭಾಗಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನಾದ್ಯಂತ ಜೈನ ಧರ್ಮದ ಸಮುದಾಯದವರು ಜೈನ ಮಂದಿರದಲ್ಲಿ ಬೆಳಗ್ಗೆ ಏಕಕಾಲಕ್ಕೆ ಮಹಾ ನವಕಾರ ಮಂತ್ರ ಪಠಿಸುವ ಮೂಲಕ ಜಾಗತಿಕ ಶಾಂತಿ, ಕರುಣೆ ಮತ್ತು ಏಕತೆಯನ್ನು ಉತ್ತೇಜಿಸಲು ಮೀಸಲಾಗಿರುವ ಜೈನ ಸಮುದಾಯದಲ್ಲಿ ಇದು ಒಂದು ಮಹತ್ವದ ಘಟನೆಯಾಗಿದೆ. ನವಕಾರ ಮಹಾಮಂತ್ರದಲ್ಲಿ ಅಂತರ್ಗತವಾಗಿರುವ ಅಹಿಂಸೆ, ಕರುಣೆ ಮತ್ತು ಸ್ವಯಂ ಅರಿವಿನ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ವ್ಯಕ್ತಿಗಳನ್ನು ಪ್ರೋತ್ಸಾಹಿಸುವ ಮೂಲಕ ವಿಶ್ವ ಶಾಂತಿ ಮತ್ತು ಸಾಮರಸ್ಯವನ್ನು ಬೆಳೆಸುವುದು ಎಂದು ಶ್ರೀ ಸತೀಶ್ ಹಜಾರ್ ಹೇಳಿದರು. ಮತ್ತು ಕಾರ್ಯಕ್ರಮದಲ್ಲಿ ಪ್ರಧಾನಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಾಗತಿಕ ಶಾಂತಿಯನ್ನು ಉತ್ತೇಜಿಸುವಲ್ಲಿ ಮಂತ್ರದ ಮಹತ್ವವನ್ನು ಒತ್ತಿ ಹೇಳುವ ಭಾಷಣ ಮಾಡಲಿದ್ದಾರೆ. ಈ ದಿನವನ್ನು ಸ್ಮರಿಸಲು ಹಲವಾರು ದೇಶಗಳಲ್ಲಿ ಗುಂಪು ಪಠಣ ಅವಧಿಗಳಲ್ಲಿ ಜೈನ ತತ್ವ ಶಾಸ್ತ್ರದ ಕುರಿತು ವಿಚಾರ ಸಂಕಿರಣಗಳು ಮತ್ತು ಸಮುದಾಯದ ಸೇವಾ ಉಪಕರಣಗಳು ಸೇರಿದಂತೆ ವಿವಿಧ ಸ್ಥಳೀಯ ಕಾರ್ಯಕ್ರಮಗಳು ನಿಗದಿಪಡಿಸಲಾಗಿದೆ ಎಂದು ಶ್ರೀ ಡಾಕ್ಟರ್ ಅಭಯ್ ಯಂಡೋಳಿ ಹೇಳಿದರು. ಉಪಸ್ಥಿತಿಯಲ್ಲಿ ರಬಕವಿ ಜೈನ ಸಮುದಾಯದವರು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಸರಿ ಸರ್, ಎಲ್ಲರಿಗೂ ಜೈ ಜಿನೇಂದ್ರಗಳು. ಇವತ್ತು ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ನವಕಾರ ಮಂತ್ರ ದಿವಸ ಅಂಥೇಳಿ ಇಡೀ ನಮ್ಮ ಜಗತ್ತಿನಾದ್ಯಂತ ಒಂದು ನಮಕಾರ ಮಂತ್ರವನ್ನು ಪಠಣ ಮಾಡುವುದರೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಮಹಾ ಕಾರ್ಯದ ನಿಮಿತ್ತವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಯವರು ಕೂಡ ಇವತ್ತು ಗುಜರಾತ್ನಲ್ಲಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜೈನ ಧರ್ಮದ ಬಗ್ಗೆ ಹಾಗೂ ನವಕಾರ ಮಂತ್ರದ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡ್ರು. ಅವರು ಕೂಡ ಒಂದು ಜೈನ ಧರ್ಮದ ಮಹತ್ವವನ್ನು ಸಾರಿ ಹೇಳಿದರು. ಆ ರೀತಿ ನಮ್ಮ ಜಗತ್ತಿನಲ್ಲಿ ಇವತ್ತು ಪ್ರತಿಯೊಂದು ದೇಶದಲ್ಲಿಯೂ ಕೂಡ ಏಕಕಾಲದಲ್ಲಿ ಬೆಳಿಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಮಹಾಮಂತ್ರವನ್ನು ಪಠಿಸುವುದರ ಮೂಲಕ ಬರೀ ತಮ್ಮ ಒಂದು ಮನೆಗೋಸ್ಕರ ಅಲ್ಲದೆ ಇಡೀ ಜಗತ್ತಿಗೇನೆ ಒಳ್ಳೆಯದಾಗಲಿ, ಜಗತ್ತು ಒಂದು ಸಕಾರಾತ್ಮಕ ಶಕ್ತಿಯನ್ನು ಪಡ್ಕೋಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಹಾ ನಮೋಕಾರ ಮಂತ್ರವನ್ನು ಎಲ್ಲರೂ ಕೂಡ ಅತ್ಯಂತ ಒಂದು ಭಕ್ತಿಪೂರ್ವಕವಾಗಿ ಅದನ್ನು ಪಠಿಸಿದರು. ಇದರಿಂದ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶ ಕೂಡ ಸಾರಿದರು. ಈ ರೀತಿ ನಾವೆಲ್ಲರೂ ಕೂಡ ಇವತ್ತು ಈ ನಮೋಕಾರ ಮಹಾಮಂತ್ರವನ್ನು ಪಠಿಸುವುದರ ಮೂಲಕ ಅದರ ಮಹತ್ವವನ್ನು ಜಗತ್ತಿಗೆ ಸಾರಿ ಹೇಳಲಾಗಿದೆ. ಹಾಗೆಯೇ ಅದರಿಂದ ಆಗಿರ್ತಕ್ಕಂಥ ಎಲ್ಲ ಅನುಕೂಲಗಳು ಕೂಡ ಎಲ್ಲರಿಗೂ ಲಭಿಸಲಿ ಅಂತಕ್ಕಂಥ ಮಾತನ್ನ ಪ್ರಧಾನಮಂತ್ರಿಯವರು ಹೇಳಿದರು. ಹಾಗೆಯೇ ಒಂದು ಕೊನೆಯದಾಗಿ ಅವರು ನಾ ಒಂಬತ್ತು ಸಂಕಲ್ಪಗಳನ್ನು ಮಾಡಿಕೊಡ್ರಿ ಅಂತ ಹೇಳ್ತಾ, ಅದರಲ್ಲಿ ಮುಖ್ಯವಾಗಿ ಭೂಮಿಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಜೀವಜಲ ನೀರನ್ನು ಉಳಿಸ್ರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಹಾಗೆ ಒಂದು ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಸ್ವಚ್ಛ ಭಾರತದ ಬಗ್ಗೆಯೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ ದೇಶದ ಸ್ವಚ್ಛತೆಯ ಕಡೆಗೆ ಗಮನವನ್ನು ಹರಿಸೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜೈನ ಧರ್ಮದ ಬಗ್ಗೆ ಸಾಕಷ್ಟು ಆ, ಮಹತ್ವವಾದ ಅಂಶಗಳನ್ನ ತಿಳಿಸಿಕೊಟ್ರು ಅಂತ ಹೇಳ್ತಾ, ಇವತ್ತು ಈ ಒಂದು ನಮೋಕಾರ ಮಹಾಮಂತ್ರದ ಪರ್ವದ ಬಗ್ಗೆ ನಮಗೆಲ್ಲರಿಗೂ ಹೆಮ್ಮೆ ಹೆಮ್ಮೆ ಅನಿಸ್ತಾ ಇದೆ ಅಂತ ಹೇಳ್ತಾ ಈ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.